ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ವಿಜಯ ಕಾಳಿ, ಪವಾಡ ಬಸಪ್ಪ, ಕಾಟೇರಮ್ಮ, ಕಾಳಿಕಾದೇವಿ, ಭದ್ರಕಾಳಿ ಎಂಬ ದೇವ ದೇವತೆಗಳ ಒಂದು ವಿಡಿಯೋಸ್ ಬರ್ತಾ ಇರುತ್ತೆ. ನೀವು ಭಕ್ತಿಯಿಂದ ಮುಕ್ಕೊಂಡ್ರೆ, ಭಕ್ತಿಯಿಂದ ದೇವಿನ ಕೇಳಿದ್ರೆ ಖಂಡಿತವಾಗ್ಲೂ ತಾಯಿ ಈಡೇರಿಸ್ತಾಳೆ. ಇಲ್ಲಿ ಬನ್ನಿ, ಅಂಜನಾ ಶಾಸ್ತ್ರ, ಕವಡೆ ಶಾಸ್ತ್ರ ಹಾಕ್ತೀರಿ, ತಾಯಿನ ಅರ್ಕೆ ಇಟ್ಟು ಕೇಳ್ಕೊಳ್ಳಿ, ತಾಯಿ ಮೇಲೆ ನಂಬಿಕೆ ಇಟ್ಟು ಕೇಳಿ, ಎಡಕ್ಕೆ ಬಲಕ್ಕೆ ಯಾವ ಕಡೆ ಅಂತ ಕೇಳ್ಕೊಂಡ್ರೆ ನಿಮ್ಮ ಆಸೆನ ಈಡೇರಿಸ್ತಾಳೆ ಅಂತ ಹೇಳಿ ನಾನು ಕೆಲವೊಂದು ವಿಡಿಯೋಸ್ನ ನೋಡ್ತಾ ಇರ್ತೀನಿ. ಖಂಡಿತವಾಗ್ಲೂ ನನಗೆ ದೇವಿ ಮೇಲೆ ನಂಬಿಕೆ ಇದೆ, ದೇವಸ್ಥಾನಕ್ಕೆ ಬರಬೇಕು ಅನ್ನೋ ಆಸೆ ತುಂಬಾ ಇದೆ. ಆದ್ರೆ ಸತತ 12 ವರ್ಷದಿಂದ ಅಪರಾಧಿ ಯಾರಂತ ಗೊತ್ತಿದ್ರೂ ಸಹ ಇದುವರೆಗೂ ಶ್ರೀ ಕ್ಷೇತ್ರ ಆದಂತ ಒಂದು ಪುಣ್ಯ ಕ್ಷೇತ್ರದಲ್ಲಿ ಸೌಜನ್ಯ ಹೆಣ್ಣು ಮಗಳಿಗೆ ಇದುವರೆಗೂ ನ್ಯಾಯ ಸಿಗ್ಲಿಲ್ಲ. ಅಪರಾಧಿ ಆರಾಮಾಗಿ ಸುತ್ತಾಡ್ಕೊಂಡೇ ಇದ್ದಾನೆ, ಅವನಿಗೆ ಶಿಕ್ಷೆ ಯಾವಾಗ? ಹಾಡಾಗ್ಲೇ ನೇಹ ಅಂತ ಒಂದು ಹೆಣ್ಣು ಮಗು ಕಾಲೇಜ್ ಕ್ಯಾಂಪಸ್ ಅಲ್ಲಿ ಫಯಾಜ್ ಎಂಬ ಯುವಕ ಹತ್ಯೆ ಮಾಡಿ ಭೀಕರ ಕೊಲೆ ಮಾಡಿ ಸಾಯಿಸ್ದ. ಅಪರಾಧಿ ಅವನೇ ಅಂತ ಗೊತ್ತಿದ್ರೂ ಸಹ ಯಾವುದೇ ಒಂದು ಕಠಿಣವಾದಂತ ಶಿಕ್ಷೆ ಆಗಿಲ್ಲ. ಅವನಿಗೆ ಶಿಕ್ಷೆ ಯಾವಾಗ? ಕಾಮುಕನ ಒಂದು ಸಾವಿರಾರು ಮಹಿಳೆಯರ ಒಂದು ರಾಸಲೀಲೆ, ಸಾವಿರಾರು ಮಹಿಳೆಯರ ಮೇಲೆ ಮಾಡಿರುವಂತ ಅತ್ಯಾಚಾರ, ರಾಜ್ಯಕ್ಕೆ ನಂಬರ್ 1 ಕ್ರಿಮಿನಲ್ ಆಗಿ ಪಟ್ಟ ತಗೊಂಡ, ರಾಜ್ಯಕ್ಕೆ ಕಳಂಕ ತರುವಂತ ಕೆಲಸ ಮಾಡ್ದ, ಅವನಿಗೆ ಶಿಕ್ಷೆ ಯಾವಾಗ? ಆ ಕಾಮುಕನಿಗೆ ಶಿಕ್ಷೆ ಯಾವಾಗ? ಕಾಮುಕನ ವಿಚಾರ ನಡೀತಾ ಇದ್ದಂತ ಸಮಯದಲ್ಲೇ ಕೊಡಗು ಜಿಲ್ಲೆಯಲ್ಲಿ 16 ವರ್ಷದ SSLC ಓದ್ತಾ ಇದ್ದಂತ ಹೆಣ್ಣು ಮಗಳು ಮೀನಾ ಅನ್ನೋ ಹೆಣ್ಣು ಮಗಳ ಮೇಲೆ ರುಂಡ ಮುಂಡ ಕತ್ತರಿಸಿ, ತಲೆ ಕತ್ತರಿಸಿ ಕೊಲೆ ಮಾಡಿದಂತ ಅಪರಾಧಿಗೆ ಶಿಕ್ಷೆ ಯಾವಾಗ? 2 ದಿನದಿಂದ ಹುಬ್ಬಳ್ಳಿಯಲ್ಲೇ ಅಂಜಲಿ ಒಂದು ಹೆಣ್ಣು ಮಗಳ ಮೇಲೆ ಕೊಲೆ ಮಾಡಿ ಸಾಯಿಸಿದ್ದಾನಲ್ಲ, ಅಪರಾಧಿಗೆ ಶಿಕ್ಷೆ ಯಾವಾಗ? ರಾಜ್ಯದ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿ ಬದುಕೋದು ಯಾವಾಗ? ರಾಜ್ಯದಲ್ಲಿ ಎಲ್ಲಾ ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಒಳಗಾಗ್ತಾ ಇದ್ರೆ, ಎಲ್ಲಾ ಹೆಣ್ಣು ಮಕ್ಕಳು ಕೊಲೆಗೆ ಒಳಗಾಗ್ತಾ ಇದ್ರೆ, ಪ್ರೀತಿ ಮಾಡಿದ್ರೇನು ತಪ್ಪು, ಪ್ರೀತಿ ಮಾಡ್ದಿರಾ ಇದ್ರೇನು ಸಾಯಿಸಾಕ್ತಾ ಇದ್ರೆ, ಆಗ ಹೆಣ್ಣಾಗಿ ಹುಟ್ಟೋದೇ ತಪ್ಪ? ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ವಾ? ಯಾವಾಗ ಈ ಆರೋಪಿಗಳಿಗೆ, ಅಪರಾಧಿಗಳಿಗೆ ಶಿಕ್ಷೆ? ಎಲ್ಲಾ ದೇವಸ್ಥಾನದ ಪೂಜಾರಿಗಳಿಗೆ ನಾನ್ ಕೇಳ್ಕೊಳ್ಳೋದು, ಯಾವಾಗ ರಾಜ್ಯದ ಹೆಣ್ಣು ಮಕ್ಕಳು ಸುರಕ್ಷಿತ ಆಗೋದು? ಯಾವಾಗ ರಾಜ್ಯದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಿಲ್ಲುವುದು? ಯಾವಾಗ ರಾಜ್ಯದ ಹೆಣ್ಣು ಮಕ್ಕಳು ನೆಮ್ಮದಿಯಿಂದ ಬದುಕೋದು? ಇಲ್ಲ ಹೆಣ್ಣು ಮಕ್ಕಳಾಗಿ ಹುಟ್ಟಿದ್ದೇ ತಪ್ಪ? ಯಾವಾಗ ಇದಕ್ಕೆ ಅಂತ್ಯ? ಎಲ್ಲಾ ದೇವಸ್ಥಾನದ ಪೂಜಾರಿಗಳು ಏನೊಂದು ಕವಳೆ ಶಾಸ್ತ್ರ, ಅಂಜನಾ ಶಾಸ್ತ್ರ ಅಂತ ಹೇಳ್ತಾರೆ, ನಿಮ್ಮ ಒಂದು ಶಾಸ್ತ್ರದಲ್ಲಿ ದಯವಿಟ್ಟು ಕೇಳಿ, ಯಾವಾಗ ಇದಕ್ಕೆ ಅಂತ್ಯ?